ವಿಷಯ ಪಠ್ಯೇತರ ಶಿಕ್ಷಣ ಅಂತ ಕೊಟ್ಟಿದ್ದಾರೆ. ಪಠ್ಯೇತರ ಶಿಕ್ಷಣ ಅನ್ನುವ ಪರಿಕಲ್ಪನೆಯೇ ತಪ್ಪು ಅಂತ ಹೇಳುವವನು ನಾನು. ಹಾಗಾಗಿ ಈ ವಿಚಾರದಲ್ಲಿ ಏನು ಮಾತಾಡೋಣ? ಯಾಕೆ ಅಂತ ಹೇಳಿದರೆ, ಯಾವುದು ಬದುಕಿಗೆ ಅಗತ್ಯವೋ ಅದು ಪಠ್ಯ, ಅಥವಾ ಯಾವುದು ಬದುಕಿಗೆ ಬೇಕೋ ಅದು ಪಠ್ಯದಲ್ಲಿ ಇರಬೇಕು. ಪಠ್ಯದ ಹೊರತಾಗಿ ಯಾವುದೇ ಶಿಕ್ಷಣಕ್ಕೆ ಅರ್ಥ ಇಲ್ಲ. ಅದು ಏನೇ ಇದ್ರೂ ಕೂಡ ಪಠ್ಯದ ಒಳಗೆ ಬರಬೇಕು ಅಂತ ಹೇಳುವ ಪರಿಕಲ್ಪನೆ ಇದ್ದ ದೇಶ ನಮ್ಮದು. ಆದರೆ ಕಾಲಾಂತರದಲ್ಲಿ ಅದು ಬದಲಾವಣೆ ಆಯಿತು. ಆ ಬದಲಾವಣೆಯ ಒಂದು ಸಣ್ಣ ಹಿನ್ನೆಲೆಯನ್ನು ನಿಮಗೆ ಹೇಳಿಬಿಡ್ತೇನೆ. ಆವಾಗ ನಮಗೆ ಇವತ್ತು ನಾವು ನೋಡ್ತಾ ಇರುವ ಅನೇಕ ವೈರುಧ್ಯಗಳು ನಿಮಗೆ ಅವುಗಳ ನಿಜವಾದ ಸಂಗತಿ ನಿಮಗೆ ಗೊತ್ತಾಗಬಹುದು. ನಾವು ಎಷ್ಟೋ ಸಲ ಅಂದುಕೊಳ್ತೇವೆ, ಬದುಕಿನಲ್ಲಿ ನಾನು ಮಾಡ್ತಾ ಇರೋದೇ ಬೇರೆ, ನಾನು ಓದ್ತಾ ಇರೋದೇ ಬೇರೆ. ಬಹಳಷ್ಟು ಮಂದಿ ಅದರ ಅನುಭವವನ್ನು ಪಡೆದವರಿದ್ದೀರಿ. ನಾನು ಕಲ್ತದ್ದೇ ಬೇರೆ, ನಾನು ಮಾಡಿದ್ದೇ ಬೇರೆ ಬದುಕಿನಲ್ಲಿ ಅಂತ ಹೇಳುವಂಥದ್ದು. ಹಾಗಂತ ಹೇಳಿ ನಮಗೆ ಬದುಕಿನಲ್ಲಿ ನಾವು ಮಾಡಿದ ಕೆಲಸಗಳ ಬಗ್ಗೆ ಪಶ್ಚಾತ್ತಾಪ ಏನೂ ಇಲ್ಲ. ಎಷ್ಟೋ ಸಂದರ್ಭಗಳಲ್ಲಿ ಅದರ ಬಗ್ಗೆ ಪ್ರೀತಿ ಇದೆ, ಗೌರವ ಇದೆ, ಹೆಮ್ಮೆ ಇದೆ, ಅಭಿಮಾನ ಇದೆ. ಆದರೆ ಕಲ್ತದ್ದು ಬೇರೆ, ಮಾಡಿದ್ದು ಬೇರೆ ಅನ್ನುವ ವಿಚಾರ ಮತ್ತೆ ಮತ್ತೆ ಬರುವಂಥದ್ದನ್ನು ನೀವು ನೋಡಿಯೇ ಇರ್ತೀರಿ. ಯಾಕೆ ಹೀಗಾಗತ್ತೆ? ನಮ್ಮ ಬದುಕಿಗೆ ಬೇಕಾದ ಶಿಕ್ಷಣವನ್ನೇ ನಮ್ಮ ಶಾಲೆಗಳು ಕೊಡ್ತಾ ಇವೆ ಅಂತಾದರೆ ನಾವು ಬದುಕಿನಲ್ಲಿ ಆ ಕಲಿತ ವಿಚಾರಗಳನ್ನು ಅಳವಡಿಸಿಕೊಳ್ಬೇಕಾದ ಸಂದರ್ಭ ಬರಬೇಕಾಗಿತ್ತಲ್ಲ, ಯಾಕೆ ಬರಲಿಲ್ಲ ಅನ್ನೋ ಒಂದು ಪ್ರಶ್ನೆ ನಮ್ಮಲ್ಲಿ ಅನೇಕರಿಗೆ ಬರುವುದುಂಟು. ಅದೇ ರೀತಿಯಲ್ಲಿ ನಾವು ಎಷ್ಟೋ ಸಲ ನಾನು ನನ್ನ ಆಸಕ್ತಿಯೇ ಬೇರೆ, ನಾನು ಓದಿದ್ದೇ ಬೇರೆ ಅಂತ ಹೇಳುವುದನ್ನು ಕೂಡ ಕೇಳಿದ್ದೇವೆ. ಈ ಎರಡೂ ಸಂಗತಿಗಳು ಇದ್ದಾವೆ. ಒಂದು, ನಾನು ಕಲ್ತದ್ದು ಬೇರೆ, ಮಾಡಿದ್ದು ಬೇರೆ ಅನ್ನೋದು. ಎರಡನೇದಾಗಿ, ನಾನು ನನ್ನ ಆಸಕ್ತಿಯೇ ಬೇರೆ ಇತ್ತು, ಆದರೆ ನಾನು ಓದಿದ್ದೇ ಬೇರೆ ವಿಚಾರ ಅಂತ ಹೇಳುವ ವಿಚಾರವನ್ನು ಕೂಡ ಅನೇಕ ಸಲ ನಾವು ಮತ್ತೆ ಮತ್ತೆ ನಮ್ಮ ಬದುಕಿನಲ್ಲಿ ನಾವು ನೋಡ್ತೇವೆ. ಈ ಎರಡೂ ಸಂಗತಿಗಳನ್ನು ಕೂಡ ನಮ್ಮ ಭಾರತದ ಒಂದು ಇತಿಹಾಸದಲ್ಲಿ ನಾವು ಬಹಳ ಆಳವಾಗಿ ಅದನ್ನು ಚಿಂತನೆ ಮಾಡಿದ್ದೇವೆ ಮತ್ತು ಅದಕ್ಕೆ ಬೇಕಾದ ರೀತಿಯಲ್ಲಿ ನಮ್ಮ ಶಿಕ್ಷಣವನ್ನು ರೂಪಿಸಿದ ದೇಶ ಇದು. ಇವತ್ತಿನ ಶಿಕ್ಷಣವನ್ನು, ಇವತ್ತಿನ ನಮ್ಮ ಶಾಲಾ ಶಿಕ್ಷಣವನ್ನು ನೋಡಿಕೊಂಡು ಭಾರತ ಹೀಗೆ ಇತ್ತು ಅಂತ ನಾವು ನಿರ್ಣಯಕ್ಕೆ ಬರಬಾರದು. ಅದಕ್ಕೆ ನಾನು ಸ್ವಲ್ಪ ಇತಿಹಾಸವನ್ನು ಹೇಳ್ತೇನೆ. ಇವತ್ತು ನಾವು ಶಾಲೆ ಅಂತ ಹೇಳಿದರೆ ಏನು? ಬೆಳಿಗ್ಗೆ 8 ಗಂಟೆಗೆ ನಮ್ಮ ಮಗ ಹೊರಡ್ತಾನೆ, ಮಗ ಅಥವಾ ಮಗಳು ಶಾಲೆಯಿಂದ ಮನೆಯಿಂದ ಹೊರಡ್ತಾರೆ. school ಬಸ್ ಬರ್ತದೆ. ಕೆಲವು ಶಾಲೆಗಳಿಗೆ school ಬಸ್ ಇರಬಹುದು, ಕೆಲವಕ್ಕೆ ಇಲ್ಲದೆ ಇರಬಹುದು. ಇವತ್ತು ಬಹುತೇಕ school ಬಸ್ ಇಲ್ಲ ಅಂತ ಹೇಳಿದರೆ ಮಕ್ಕಳನ್ನು ಶಾಲೆಗೆ ಸೇರಿಸೋದಿಲ್ಲ ಅನ್ನೋ ಪರಿಸ್ಥಿತಿ ಬಂದಿದೆ. school ಬಸ್ ಬರ್ತದೆ, ಅದರಲ್ಲಿ ನಾವು ಮಕ್ಕಳನ್ನು ಹತ್ತಿಸ್ತೇವೆ. ಅವರು 8:30ಗೆ 8:45 ಹೊತ್ತಿಗೂ ಅವರು ಶಾಲೆಯನ್ನು ತಲುಪುತ್ತಾರೆ. 8:30ಯಿಂದ ಅವರ ಶಾಲಾ ತರಗತಿಗಳು ಶುರುವಾಗ್ತವೆ. ನಿರಂತರವಾಗಿ ಬೆಳಿಗ್ಗೆಯಿಂದ ಸಂಜೆವರೆಗೆ ತರಗತಿಗಳನ್ನು ನಾವು ನಡೆಸ್ತೇವೆ. ಮಧ್ಯಾಹ್ನ ಒಂದು ಅರ್ಧ ಮುಕ್ಕಾಲು ಗಂಟೆ ಅಥವಾ 1 ಗಂಟೆ ಊಟದ ಬಿಡುವು ಇರ್ತದೆ. ಸಂಜೆ 4, 4:30ಗೆ ನಮ್ಮ ಮಕ್ಕಳು ಶಾಲೆಯಿಂದ ಹೊರಟು ಮತ್ತೆ ಮನೆಗೆ ಬರ್ತಾರೆ. ಮನೆಗೆ ಬಂದ ಮೇಲೆ ಹೋಮ್ವರ್ಕ್ ಮಾಡ್ತಾರೆ. ಆಮೇಲೆ ಸಾಧ್ಯವಾದರೆ ಎಲ್ಲ ಬೇರೆಲ್ಲ ಕೆಲಸಗಳ ಮಧ್ಯೆ, ಧಾರಾವಾಹಿ ಅದು ಇದು ಎಲ್ಲ ಸುಮಾರು ಇರ್ತದೆ ಕೆಲಸಗಳು, ಅದರ ಮಧ್ಯದಲ್ಲಿ ಸಾಧ್ಯವಾದರೆ ಸ್ವಲ್ಪ ಓದ್ತಾರೆ, ಆಮೇಲೆ ಮಲಗ್ತಾರೆ. ಮತ್ತೆ ಮರು ದಿವಸ ಅದೇ ರೂಟೀನ್ ಶುರುವಾಗ್ತದೆ. ಇದು ನಾವು ದಿನನಿತ್ಯ ನೋಡುವಂಥ ನಮ್ಮ ದೇಶದ ಎಲ್ಲ ಎಲ್ಲ ಮೂಲೆಗಳಲ್ಲೂ ಇರುವಂಥ ಒಂದು ಶಾಲಾ ಪದ್ಧತಿ. ಇನ್ನು ಹಾಗಾದ್ರೆ ಪಠ್ಯೇತರ ಚಟುವಟಿಕೆ ಅಂತ ಮಾಡೋದಾದ್ರೆ ಎಲ್ಲಿ ಮಾಡಬೇಕು? ನಮ್ಮ ಮಗಳು ಒಳ್ಳೆ ಹಾಡ್ತಾಳೆ, ಹೌದಾ, ಎಲ್ಲಿ ಕಲಿಸಿದ್ರಿ? ಶಾಲೆ ಬಿಟ್ಟು ಬಂದ ಮೇಲೆ ಅವಳು ಎಲ್ಲಿ ಯಾವುದೋ ಒಂದು ಸಂಗೀತ ಮೇಷ್ಟ್ರ ಹತ್ರ ಹೋಗ್ತಾರೆ, ಅಲ್ಲಿ ಹಾಡು ಕಲಿತಾ ಇದ್ದಾಳೆ. ನಮ್ಮ ಮಗಳು ಒಳ್ಳೆ ನೃತ್ಯಪಟು, ಹೌದಾ, ಎಲ್ಲಿ ಕಲಿಸಿದ್ರಿ? ಶಾಲೆ ಬಿಟ್ಟು ಬಂದ ಮೇಲೆ ಯಾವುದೋ ಒಂದು ಡ್ಯಾನ್ಸ್ teacher ಇದ್ದಾರೆ, ಅವರು ಕಲಿಸ್ತಾ ಇದ್ದಾರೆ. ನನ್ನ ಮಗ ಒಳ್ಳೆ ಚೆಸ್ ಪ್ಲೇಯರ್, ಹೌದಾ, ಎಲ್ಲಿ ಕಲಿಸಿದ್ರಿ? ಶಾಲೆ ಬಿಟ್ಟು ಬಂದ ಮೇಲೆ ನನ್ನ ಮಗ ಯಾವುದೋ ಒಂದು ಇದಕ್ಕೆ ಹೋಗ್ತಾನೆ, ಕೋಚಿಂಗ್ ಕ್ಲಾಸಿಗೆ ಹೋಗ್ತಾನೆ, ಅಲ್ಲಿ ಒಬ್ಬರು ಒಳ್ಳೆ ಕೋಚ್ ಇದ್ದಾರೆ, ಅವರು ಚೆಸ್ ಕಲಿಸ್ತಾ ಇದ್ದಾರೆ. ನನ್ನ ಮಗ ಒಳ್ಳೆ ಬ್ಯಾಡ್ಮಿಂಟನ್ ಪ್ಲೇಯರ್, ಹೌದಾ, ಎಲ್ಲಿ ಕಲಿಸಿದ್ರಿ? ಶಾಲೆ ಬಿಟ್ಟ ಮೇಲೆ ಅವನು ಯಾವುದೋ ಒಂದು ಟ್ರೈನಿಂಗ್ ಅಕಾಡೆಮಿಗೆ ಹೋಗ್ತಾ ಇದ್ದಾನೆ, ಅಲ್ಲಿ ಕಲಿತಾ ಇದ್ದಾನೆ. ಎಲ್ಲವೂ ಶಾಲೆ ಬಿಟ್ಟ ಮೇಲೆ ನಡೀತಾ ಇರುವಂತ ಈ ಕಾರ್ಯಕ್ರಮಗಳು. ಹಾಗಾಗಿ ಶಾಲೆ ಅಂತ ಹೇಳುವಂಥದ್ದು 9ರಿಂದ 4 ಅವರು ತರಗತಿಗಳಲ್ಲಿರಬೇಕು, ಸಮಾಜ ವಿಜ್ಞಾನ, ಗಣಿತ, ಇಂಗ್ಲಿಷು ಇತ್ಯಾದಿ ವಿಚಾರಗಳನ್ನು ಕಲಿಬೇಕು ಅನ್ನುವ ಒಂದು ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಈ ವ್ಯವಸ್ಥೆ ಇತ್ತ ಬಹಳ ಮೊದಲಿನಿಂದಲೂ ಹೀಗೆ ಇತ್ತ ಅಂತ ಕೇಳಿದ್ರೆ ಹೀಗೆ ಇರಲಿಲ್ಲ. ಅದಕ್ಕೆ ನಾನು ಹೇಳಿದ್ದು, ನಮ್ಮ ಇತಿಹಾಸವನ್ನು ಅರ್ಥ ಮಾಡಿಕೊಂಡಾಗ ನಾವು ಎಲ್ಲಿದ್ದೇವೆ ಮತ್ತು ಎಲ್ಲಿ ಇರಬೇಕಾಗಿತ್ತು ಅನ್ನೋದ್ರ ವ್ಯತ್ಯಾಸ ನಮಗೆ ಗೊತ್ತಾಗ್ತದೆ ಅಂತ. ಸುಮಾರು 17ನೇ ಶತಮಾನದಲ್ಲಿ, 16, 17ನೇ ಶತಮಾನದಲ್ಲಿ ಯುರೋಪಿನಲ್ಲಿ ಕೈಗಾರಿಕಾ ಕ್ರಾಂತಿ ಆಯಿತು. ನಿಮಗೆ ಬಹಳಷ್ಟು ತಂದೆ ತಾಯಿಯರಿಗೆ ಗೊತ್ತಿರ್ತದೆ, ಯಾಕಂದ್ರೆ ಮಕ್ಕಳ ಟೆಕ್ಸ್ಟ್ ಬುಕ್ ಅನ್ನು ನೀವು ಕೂಡ ಓದಬೇಕಾಗ್ತದೆ. ಮಕ್ಕಳ ಪರೀಕ್ಷೆ ಅಂತ ಹೇಳಿದ್ರೆ ಇವತ್ತು ಬಹುತೇಕ ತಂದೆ ತಾಯಿಯರ ಪರೀಕ್ಷೆ ಕೂಡ, ಅವರಿಗೂ ಜ್ವರ ಬರ್ತದೆ ಮಕ್ಕಳ ಪರೀಕ್ಷೆ ಅಂತ ಹೇಳಿದ್ರೆ. ಹಾಗಾಗಿ ನೀವು ಕೂಡ ಟೆಕ್ಸ್ಟ್ ಬುಕ್ ಅನ್ನು ಓದ್ತಾ ಇರ್ತೀರಿ. ಅಲ್ಲಿ ಸೋಷಿಯಲ್ ಸ್ಟಡೀಸ್ ಅಲ್ಲಿ ಹೇಳ್ತಾರೆ 16ನೇ ಶತಮಾನದಲ್ಲಿ ಕೈಗಾರಿಕಾ ಕ್ರಾಂತಿ ಆಯಿತು. ಹೌದು, ಕೈಗಾರಿಕಾ ಕ್ರಾಂತಿ ಆಯಿತು. ಯಾವ ರೀತಿಯ ಕೈಗಾರಿಕಾ ಕ್ರಾಂತಿ ಅಂತ ಹೇಳಿದ್ರೆ ಅದು ನಮ್ಮ ದೇಶದಲ್ಲಿ ಆಗ್ಲಿಲ್ಲ, ಅದು ಬೇರೆ ವಿಚಾರ. ನಮ್ಮ ದೇಶದಲ್ಲಿ ಯಾಕೆ ಆಗ್ಲಿಲ್ಲ ಅನ್ನೋದಕ್ಕೆ ಬೇರೆ ಕಾರಣಗಳೆಲ್ಲ ಇದ್ದಾವೆ. ಆದರೆ ಬ್ರಿಟನ್ನಲ್ಲಿ, ಮುಖ್ಯವಾಗಿ ಇಂಗ್ಲೆಂಡಿನಲ್ಲಿ, ಯುರೋಪಿನ ದೇಶಗಳಲ್ಲಿ ಮತ್ತು ಮುಖ್ಯವಾಗಿ ಇಂಗ್ಲೆಂಡಿನಲ್ಲಿ ಕೈಗಾರಿಕಾ ಕ್ರಾಂತಿ ಆಯಿತು. ಏನು ಕೈಗಾರಿಕಾ ಕ್ರಾಂತಿ ಅಂತ ಹೇಳಿದ್ರೆ, ಎಲ್ಲರೂ ಅವರವರ ಪಾಡಿಗೆ ಗುಡಿ ಕೈಗಾರಿಕೆಗಳನ್ನು ಮಾಡ್ತಾ ಇದ್ರು. ಯಾರೋ ಒಬ್ಬ ಮಡಿಕೆ ಮಾಡುವವನು ಅವನ ಪಾಡಿಗೆ ಮಡಿಕೆ ಮಾಡ್ತಾ ಇದ್ದ, ಯಾರೋ ಒಬ್ಬ ಬಟ್ಟೆ ಹೊಲಿಯುವನು ಅವನ ಪಾಡಿಗೆ ಬಟ್ಟೆ ಹೊಲಿತಾ ಇದ್ದ. ಎಲ್ಲರೂ ಅವರವರ ಸೀಮಿತ ವ್ಯಾಪ್ತಿಗಳಲ್ಲಿ ಅವರು ಗುಡಿ ಕೈಗಾರಿಕೆಗಳನ್ನು ಮಾಡ್ತಾ ಇದ್ರು. ಅಂತಹ ದೊಡ್ಡ ಒಂದು ಗುಡಿ ಕೈಗಾರಿಕೆಯ ವ್ಯವಸ್ಥೆ ಯುರೋಪಿನ ದೇಶದಲ್ಲಿತ್ತು, ನಮ್ಮ ದೇಶದಲ್ಲಿ ಇದ್ದ ಹಾಗೇನೆ. ಆದರೆ ಇದನ್ನು ಬದಲಾವಣೆ ಮಾಡಬೇಕು. ಈ ರೀತಿ ನಾವು ನಮ್ಮ ನಮ್ಮ ಮನೆಗಳಲ್ಲಿ ಒಂದು ಅವನು ಯಾರೋ ಒಂದು 10 ಮಡಕೆ ಮಾಡ್ತಾನೆ, ಒಂದು 10 ಕುರ್ಚಿ ಟೇಬಲ್ಗಳನ್ನ ಮಾಡ್ತಾನೆ, ಇಷ್ಟು ಮಾತ್ರ ಮಾಡ್ತಾ ಇದ್ರೆ ಸಾಕಾಗೋದಿಲ್ಲ. We should go in a mass scale, ಒಂದು ದೊಡ್ಡ ಸ್ಕೇಲ್ನಲ್ಲಿ ನಾವೆಲ್ಲವನ್ನು ಕೂಡ ಉತ್ಪಾದನೆ ಮಾಡಬೇಕು ಅನ್ನೋ ಒಂದು ಪರಿಕಲ್ಪನೆ ಬಂತು. ಹಾಗಾಗಿ ಫ್ಯಾಕ್ಟರಿಗಳನ್ನು ಕಟ್ಟಿದ್ರು. ಆ ಫ್ಯಾಕ್ಟರಿಗಳಲ್ಲಿ ಕಾರ್ಮಿಕರನ್ನ ಸೇರಿಸಿಕೊಂಡ್ರು. ಕಾರ್ಮಿಕ ಅನ್ನುವ ಪರಿಕಲ್ಪನೆ ಬಂದದ್ದೇ 16ನೇ ಶತಮಾನದಲ್ಲಿ ಕೈಗಾರಿಕಾ ಕ್ರಾಂತಿ ಶುರು ಆದಮೇಲೆ. ಈ ಕಾರ್ಮಿಕರಿಗೆ ಅವರೇನು ಸ್ಕಿಲ್ಡ್ ವರ್ಕರ್ಸ್ ಅಲ್ಲ, ಯಾಕೆಂತ ಹೇಳಿದ್ರೆ ಅವರ ಸ್ಕಿಲ್ ಇದ್ದದ್ದು ಬೇರೆ ವಿಚಾರದಲ್ಲಿ. ಅವರು ಇಲ್ಲಿ ಬಂದು ಏನು ಮಾಡಬೇಕಾಗಿತ್ತು ಅಂತ ಹೇಳಿದ್ರೆ ಮೆಷಿನ್ಗಳನ್ನು ನಡೆಸಬೇಕಾಗಿತ್ತು. ಒಬ್ಬ ಕುಂಬಾರ ಇರಲಿ ಅಥವಾ ಕಾರ್ಪೆಂಟರ್ ಇರಲಿ ಅಥವಾ ಮೇಸ್ತ್ರಿ ಇರಲಿ, ಯಾರೇ ಇರಲಿ, ಅವರು ಅವರ ಸ್ಕಿಲ್ ಸೆಟ್ ಅನ್ನ ಬದಿಗೆ ಇಟ್ಟು ಅವರಿಗೆ ಏನು ಬರ್ತಾ ಇತ್ತೋ, ಅವರ ಅರ್ಹತೆ ಏನಿತ್ತೋ ಅದನ್ನೆಲ್ಲ ಬದಿಗೆ ಇಟ್ಟು ಅವರು ಇಲ್ಲಿ ಬಂದು ಕಾರ್ಖಾನೆಗಳಲ್ಲಿ ಆ ಮೆಷಿನ್ಗಳನ್ನು ನಡೆಸುವ ಹೊಸ ಒಂದು ಸ್ಕಿಲ್ಲನ್ನು ಬೆಳೆಸ್ಕೊಳ್ಬೇಕಾಯ್ತು. ಮತ್ತು ಎಲ್ಲರೂ ಒಂದೇ ಸಮಯದಲ್ಲಿ ಬರಬೇಕು, ಒಂದೇ ಸಮಯದಲ್ಲಿ ಎಲ್ಲ ಕೆಲಸಗಳು ನಡೀಬೇಕು ಫ್ಯಾಕ್ಟರಿಯಲ್ಲಿ ಅನ್ನೋದು ನಮಗೆಲ್ಲ ಗೊತ್ತಿರುವಂಥದ್ದೇ. ಹಾಗಾಗಿ ಅವರೆಲ್ಲ ಒಂದೇ ಸಮಯಕ್ಕೆ ಕಾರ್ಖಾನೆಗಳಿಗೆ ಹೋಗಿ ಜಮಾವಣೆ ಆಗುವಂಥ ಒಂದು ಪರಿಸ್ಥಿತಿ ಬಂತು. ಹೀಗಾದಾಗ ಏನಾಯಿತು, ಮನೆಗಳಲ್ಲಿ ಮಕ್ಕಳನ್ನು ನೋಡಿಕೊಳ್ಳುವವರು ಯಾರು ಅನ್ನೋ ಪ್ರಶ್ನೆ ಬಂತು. ನೋಡಿ, ಮೊದಲು ಇದು ಇರಲಿಲ್ಲ. ಯಾಕಂದ್ರೆ ಗುಡಿಗೈಗಾರಿಕೆ ಅಂತ ಹೇಳಿದ್ರೆ ಹೆಚ್ಚಿನವರದೆಲ್ಲ ಅವರವರ ಹಿತ್ತಲುಗಳಲ್ಲಿ ಅವರು ಮಾಡ್ತಾ ಇದ್ರು. ಆಮೇಲೆ ಅವರಿಗೆ ಸಮಯ ಸಿಕ್ಕಾಗ ಮಾಡ್ತಾ ಇದ್ರು. ಗಂಡ ಯಾವುದೋ ಒಂದು ಕೆಲಸ ಮಾಡ್ತಾ ಇದ್ರೆ ಹೆಂಡತಿ ಮಕ್ಕಳನ್ನು ನೋಡ್ಕೊಳ್ತಾ ಇದ್ರು, ಹೆಂಡತಿ ಸಹಾಯ ಮಾಡ್ತಾ ಇದ್ರೆ ಗಂಡ ಮಕ್ಕಳನ್ನು ನೋಡ್ಕೊಳ್ತಾ ಇದ್ರೆ, ಹೀಗೆ ಯಾವುದೋ ಒಂದು ಪರಸ್ಪರ ಅವಲಂಬನೆಯ ಮಾದರಿಯಲ್ಲಿ ಇದು ಹೋಗ್ತಾ ಇತ್ತು. ಇದನ್ನೆಲ್ಲ ತೆಗೆದು ಹಾಕಿದ್ದು ಯಾವುದು ಅಂತ ಹೇಳಿದ್ರೆ ಕೈಗಾರಿಕಾ ಕ್ರಾಂತಿ. ಎಲ್ಲ ಕಾರ್ಮಿಕರು ಕೂಡ ಒಂದೇ ಸಮಯಕ್ಕೆ ಆ ಫ್ಯಾಕ್ಟ್ರಿಗೆ ಬರಬೇಕು, ಒಂದೇ ಸಮಯದಲ್ಲಿ ದುಡಿಬೇಕು, ಒಂದೇ ಸಮಯದಲ್ಲಿ ಮನೆಗೆ ಹೋಗಬೇಕು ಅನ್ನೋ ಹೊಸ ಸಿಸ್ಟಮ್ ಬಂದಾಗ ಬಹಳ ದೊಡ್ಡ ಸಮಸ್ಯೆ ಆದದ್ದು ತಂದೆ ತಾಯಿಯರಿಗೆ, ಯಾರಿಗೆ ಮನೆಯಲ್ಲಿ ಮಕ್ಕಳಿದ್ರು ಅವರಿಗೆ. ಮತ್ತು ಆಗಿನ ಕಾಲದಲ್ಲಿ ನಿಮಗೆ ಸಹಜ, ನಿಮ್ಗೆ ಗೊತ್ತಿದೆ, ನಮ್ಮ ಅಜ್ಜ ಅಜ್ಜಂದಿರ ಕಾಲಕ್ಕೆ ಕೂಡ 10-15 ಜನ ಮನೆಯಲ್ಲಿ ಮಕ್ಕಳು ಇರ್ತಾ ಇದ್ರಲ್ಲ. ಹಾಗಾಗಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಮಕ್ಕಳಿದ್ದದನ್ನ ಏನು ಮಾಡಬೇಕು ಅನ್ನೋ ಪ್ರಶ್ನೆ ಬಂತು. ಆವಾಗ ಅಲ್ಲಿ ಒಬ್ಬ ಇಂಗ್ಲೆಂಡಿನಲ್ಲಿ, ಲಂಡನ್ನಲ್ಲಿ ಒಬ್ಬ ಉಲ್ಡ್ರಾಫ್ ಅಂತ, ಸಾರಿ ಉಲ್ಡ್ರಾಫ್ ಅನ್ನೋದು ಒಂದು ಕಾರ್ಖಾನೆ ಹೆಸರು, ಒಬ್ಬ ವ್ಯಕ್ತಿ ಬಂದ. ಅವನು ಏನು ಹೇಳಿದ, ನೀವು ನಿಮಗಾಗಿ ನಾನು ಒಂದು ಜಾಗವನ್ನು ಕೊಡ್ತೇನೆ, ನಿಮ್ಮ ಮಕ್ಕಳನ್ನ ನಮ್ಮ ಜಾಗದಲ್ಲಿ ಬಿಟ್ಟು ಹೋಗಿ. ನೀವು ಬೆಳಿಗ್ಗೆ ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರೆ ಆ ಮಕ್ಕಳನ್ನ ಬಿಟ್ಟು ಹೋಗಿ, ಸಂಜೆ ಫ್ಯಾಕ್ಟ್ರಿಯಿಂದ ಮನೆಗೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗಿ ಅಂತ ಹೇಳುವಂತ ಒಂದು ವ್ಯವಸ್ಥೆಯನ್ನು ಹುಟ್ಟು ಹಾಕಿದ. ಆ ವ್ಯವಸ್ಥೆಯನ್ನು ಹುಟ್ಟು ಹಾಕಿದ ಮೇಲೆ ಸುಮಾರು ಜನ ಅದರ ಉಪಯೋಗವನ್ನು ಪಡೆದುಕೊಂಡ್ರು. ಬಹಳಷ್ಟು ಮಂದಿ ತಮ್ಮ ಮಕ್ಕಳನ್ನ ಅಲ್ಲಿ ಬಿಟ್ಟು ಹೋಗ್ಲಿಕ್ಕೆ ಶುರು ಮಾಡಿದರು. ಹೀಗೆ ಸುಮಾರು ಒಂದು 50-60 ಮಕ್ಕಳು ಆದ ಮೇಲೆ ಅವನಿಗೆ ದೊಡ್ಡ ಸಮಸ್ಯೆ ಶುರುವಾಯಿತು. ಈ ಮಕ್ಕಳನ್ನು ಏನು ಮಾಡಬೇಕು? ನಮ್ಗೆ ಗೊತ್ತಿದೆ, ಮಕ್ಕಳನ್ನು ಮ್ಯಾನೇಜ್ ಮಾಡೋದ್ರಷ್ಟು ಕಷ್ಟದ ಕೆಲಸ ರಾಕೆಟ್ ಸೈನ್ಸ್ ಕೂಡ ಅಲ್ಲ. ರಾಕೆಟ್ ಅನ್ನಾದ್ರೂ ಬೇಕಾದ್ರೆ ಮಂಗಳ ಗ್ರಹಕ್ಕೆ ಹಾರಿಸ್ಬೋದ್ರೆ, ಮಕ್ಕಳನ್ನ ಅರ್ಧ ದಿನ ಮ್ಯಾನೇಜ್ ಮಾಡಬೇಕು ಅಂತ ಹೇಳಿದ್ರೆ ಅದರಷ್ಟು ದೊಡ್ಡ ಕಷ್ಟ ಇಲ್ಲ. ಏನು ಮಾಡಬೇಕು ಅನ್ನೋ ಸಮಸ್ಯೆ ಬಂತು. ಆವಾಗ ಅವನು ಆ ಮಕ್ಕಳಿಗೆ ಅವರ ವಯಸ್ಸಿಗೆ ಅನುಗುಣವಾಗಿ ಅವರನ್ನ ಬೇರ್ಪಡಿಸಿ, ಅವರನ್ನ ವಿಂಗಡಣೆ ಮಾಡಿ, ಅವರಿಗೆ ಬೇರೆ ಬೇರೆ ರೂಮುಗಳಲ್ಲಿ ಅವರನ್ನ ಹಾಕಿ, ಅವರಿಗೆ ಸ್ವಲ್ಪ ಇಂಗ್ಲಿಷ್ ಹೇಳ್ಕೊಡೋದು, ಸ್ವಲ್ಪ ಲೆಕ್ಕ ಹೇಳ್ಕೊಡೋದು, ಸ್ವಲ್ಪ ಸೈನ್ಸ್ ಎಕ್ಸ್ಪೆರಿಮೆಂಟ್ಸ್ ಮಾಡಿಸೋದು, ಸ್ವಲ್ಪ history ಹೇಳ್ಕೊಡೋದು, ಈ ರೀತಿಯ ಒಂದು ವ್ಯವಸ್ಥೆಯನ್ನು ತರುವುದಕ್ಕೆ ಪ್ರಯತ್ನ ಮಾಡಿದ. ಹೀಗೆ ಮಾಡ್ತಾ ಮಾಡ್ತಾ ಅವನು ಒಂದಷ್ಟು ವ್ಯಕ್ತಿಗಳ ಸಹಾಯವನ್ನು ಪಡೆದುಕೊಂಡ. ಅವರು ಹೇಳಿದರು, ನೀವು ಒಂದು ವರ್ಷದ ಒಂದು ಪಠ್ಯಕ್ರಮ ಅಂತ ಮಾಡಿ, ಅವ್ರಿಗೆ ಇಷ್ಟು ಹೇಳ್ಕೊಡಿ, ಇಷ್ಟು ಇಂಗ್ಲೀಷ್ ಹೇಳ್ಕೊಡಿ, ಇಷ್ಟು ಮ್ಯಾಥ್ಸ್ ಹೇಳ್ಕೊಡಿ, ಇದನ್ನೆಲ್ಲ ಮಾಡಿ ಅಂತ ಹೇಳಿ ಒಂದು ಕೋರ್ಸ್ ಡಿಸೈನ್ ಮಾಡಿದರು. ಹೀಗೆ ನಿಧಾನವಾಗಿ ಆ ಮಕ್ಕಳಿಗೆ ಟೆಕ್ಸ್ಟ್ ಬುಕ್ ಕೊಡುವಂಥ ಒಂದು ಪರಿಕಲ್ಪನೆ ಬಂತು. ಆ ಮಕ್ಕಳಿಗೆ ಸ್ವಲ್ಪ ಗಣಿತ, ಸ್ವಲ್ಪ ವಿಜ್ಞಾನ, ಸ್ವಲ್ಪ ಇತಿಹಾಸ ಅಂತ ಹೇಳಿ ಎಲ್ಲ ವಿಚಾರಗಳನ್ನು ಹೇಳಿಕೊಡುವ ಒಂದು ವ್ಯವಸ್ಥೆ ಬಂತು. ಈ ಶಾಲೆಗಳಿಗೆ ಮುಂದಿನ ದಿನಗಳಲ್ಲಿ ಉಲ್ಡ್ರಾಫ್ ಸ್ಕೂಲ್ಸ್ ಅಂತ ಹೆಸರು ಬಂತು. ಉಲ್ಡ್ರಾಫ್ ಅಂತ ಹೇಳಿದ್ರೆ ಯಾರು ಆ ಮಕ್ಕಳನ್ನ ಆ ಒಂದು ಜಾಗದಲ್ಲಿ ಬಿಟ್ಟು ಹೋಗ್ತಾ ಇದ್ರೋ ಅವರು ಹೋಗಿ ಕೆಲಸ ಮಾಡ್ತಾ ಇದ್ದಂತಹ ಫ್ಯಾಕ್ಟರಿಯ ಹೆಸರು. ಫ್ಯಾಕ್ಟರಿಯ ಹೆಸರು. ಇವತ್ತು ನಾವು ನಮ್ಮ ಜಗತ್ತಿನಲ್ಲಿ ನೋಡುವ ಎಲ್ಲ ಶಾಲೆಗಳು ಕೂಡ ಉಲ್ಡ್ರಾಫ್ ಶಾಲೆಗಳು. ಈಗ ನಿಮಗೆ ಅರ್ಥ ಆಗಿರ್ಬೋದು ಹೇಗೆ ನಾವು ಈ ವ್ಯವಸ್ಥೆ ಒಳಗೆ ಬಂದೆವು.
ನಮ್ಮ ಮಕ್ಕಳು ಈ ರೀತಿಯ 9 to 5 ಅನ್ನೋ ವ್ಯವಸ್ಥೆಯಲ್ಲಿ ಇರಲಿಲ್ಲ. ಯಾಕೆಂತ ಹೇಳಿದ್ರೆ ಅವರಿಗೆ ನಮ್ಮ ಬೇರೆ ಬೇರೆ ದೇವಸ್ಥಾನಗಳಲ್ಲಿರ್ಬೋದು, ಮಠಗಳಲ್ಲಿರ್ಬೋದು, ಅಲ್ಲಿ ಬುದ್ಧಿಯವರು ಅಂತ ಹೇಳ್ತಾರೆ. ಇವತ್ತಿಗೂ ಕೂಡ ಬುದ್ಧಿ ಅನ್ನೋ ಒಂದು ಶಬ್ದ ಉಳ್ಕೊಂಡಿದೆ, ಅಥವಾ ಸ್ವಾಮಿಗಳು ಅಂತ ಉಳ್ಕೊಂಡಿದೆ, ಅಯ್ಯ ಅಂತ ಉಳ್ಕೊಂಡಿದೆ. ಇವರೆಲ್ಲ ಯಾರು ಅಂತ ಹೇಳಿದ್ರೆ ಆಯಾ ಊರಿನಲ್ಲಿ ಆಯಾ ಕೇರಿಗಳಲ್ಲಿ ಒಂದು ಹತ್ತು ಹತ್ತು ಮಕ್ಕಳನ್ನ ಕೂಡಿ ಹಾಕಿಕೊಂಡು ಅವರಿಗೆ ಸ್ವಲ್ಪ ಶಾಸ್ತ್ರ ಗ್ರಂಥಗಳ ವಿಚಾರಗಳನ್ನು, ಮಂತ್ರಗಳನ್ನು, ಸ್ತೋತ್ರಗಳನ್ನು, ಲೆಕ್ಕಗಳನ್ನು ಹೇಳ್ಕೊಡ್ತಾ ಇದ್ದಂಥ ಹಿರಿಯರು. ಅವರು ಯಾವ ಸಮಯದಲ್ಲಿ ಹೇಳ್ಕೊಡ್ತಾ ಇದ್ರು? ಬೆಳಿಗ್ಗೆ ಬೇಗ ಹೇಳ್ಕೊಡ್ತಾ ಇದ್ರು, ಇಲ್ಲ ಸಂಜೆ ಅವರನ್ನು ಕರೀತಾ ಇದ್ರು, ಯಾವುದೋ ಒಂದು ಸಮಯದಲ್ಲಿ ಹೇಳ್ಕೊಡ್ತಾ ಇದ್ರು. ಈ ರೀತಿ 9 to 5 ಅನ್ನುವ ಒಂದು ವ್ಯವಸ್ಥೆಯೇ ಇರಲಿಲ್ಲ. ಇದು ಜನಪ್ರಿಯ ಆಗ್ತಾ ಆಗ್ತಾ ಕೊನೆಯ ಒಂದು 1600 ಸಮಯದಲ್ಲಿ ಶುರುವಾದದ್ದು ಕಳೆದ 400 ವರ್ಷಗಳಲ್ಲಿ ನಿಮ್ಗೆ ಗೊತ್ತಿದೆ, ವಸಾಹತುಶಾಹಿ ಇಂಗ್ಲೆಂಡಿನ ಬ್ರಿಟಿಷರು ಮತ್ತು ಎಲ್ಲ ಯುರೋಪಿನ ಬೇರೆ ಬೇರೆ ವ್ಯಕ್ತಿಗಳು, ಅದು ಡಚ್ಚರಿರಬಹುದು, ಫ್ರೆಂಚರಿರಬಹುದು ಅಥವಾ ಪೋರ್ಚುಗೀಸರಿರ್ಬೋದು, ಇವರೆಲ್ಲರೂ ಕೂಡ ಜಗತ್ತಿನ ಬೇರೆ ಬೇರೆ ಜಾಗಗಳಲ್ಲಿ ಹೋಗಿ ಕಾಲೋನಿಗಳನ್ನು ಮಾಡಿದ್ರಿಂದಾಗಿ ಅವರು ಈ ವ್ಯವಸ್ಥೆಯನ್ನು ಎಲ್ಲ ಕಡೆಗೆ ತೆಗೆದುಕೊಂಡು ಹೋದರು. ಹಾಗಾಗಿ ಇವತ್ತು ಜಗತ್ತಿನಲ್ಲಿ ಎಲ್ಲ ಕಡೆಯಲ್ಲಿ ವುಲ್ಡ್ರಾಫ್ ಶಾಲೆಗಳು ಬಹಳ ಪ್ರಸಿದ್ಧಿಗೆ ಬಂದಿದ್ದಾವೆ. ಮತ್ತು ಇದು ನಮಗೆ, ನಾವು ಎಷ್ಟು ಇದಕ್ಕೆ ಒಗ್ಗಿ ಹೋಗಿದ್ದೇವೆ ಅಂತ ಹೇಳಿದ್ರೆ, 9 ಗಂಟೆಗೆ ಯಾವುದೋ ಒಂದು ಶಾಲೆ ಅದು ತೆರೆಯೋದಿಲ್ಲ ಅಥವಾ 9 ಗಂಟೆಗೆ ಶಾಲೆ ಶುರುವಾಗೋದಿಲ್ಲ ಅಂತ ಹೇಳಿದ್ರೆ ನಾವು ಯಾಕೆ ಅಂತ ಪ್ರಶ್ನೆ ಮಾಡ್ತೇವೆ. ಯಾಕೆ ಶುರುವಾಗೋದಿಲ್ಲ, ಎಲ್ಲ ಶಾಲೆಗಳು 9ಕ್ಕೆ ಶುರುವಾಗ್ತವೆ, ನಿಮ್ದು ಏನು ಸ್ಪೆಷಾಲಿಟಿ ಅನ್ನೋ ಮಟ್ಟಕ್ಕೆ ನಾವು ಇವತ್ತು ಬದಲಾಗಿದ್ದೇವೆ. ಆದರೆ ಭಾರತದಲ್ಲಿ ಈ ರೀತಿಯ ಒಂದು ವ್ಯವಸ್ಥೆ ಇರಲಿಲ್ಲ. ಹಾಗಾದರೆ ಭಾರತದಲ್ಲಿ ವುಲ್ಡ್ರಾಫ್ ಶಾಲೆಗಳು ಪ್ರಸಿದ್ಧಿಗೆ ಬರಲಿಕ್ಕೆ ಏನು ಕಾರಣ? ಕೇವಲ ಇದು ಮಾತ್ರ ಕಾರಣವ? ನಮ್ಮಲ್ಲಿ ಏನು ಕೈಗಾರಿಕೆ ಇರಲಿಲ್ಲ, ನಮ್ಮಲ್ಲಿ 9ರಿಂದ 5 ಫ್ಯಾಕ್ಟರಿಗಳು ಇರಲಿಲ್ಲ, ಅದು ಕೇವಲ ಇಂಗ್ಲೆಂಡಿನಲ್ಲಿ ಮಾತ್ರ ಇದ್ದದ್ದು. ಹಾಗಾದರೂ ಕೂಡ ನಮ್ಮಲ್ಲಿ ಯಾಕೆ ಇದು ಜನಪ್ರಿಯವಾಯಿತು ಅಂತ ಹೇಳಿದ್ರೆ, ಇದಕ್ಕೆ ಇನ್ನೊಂದು ಟ್ವಿಸ್ಟ್ ಇದೆ ಇತಿಹಾಸದಲ್ಲಿ. ಏನು ಅಂತ ಹೇಳಿದ್ರೆ, ಒಬ್ಬ ಮೆಕಾಲೆ ಅಂತ ಒಬ್ಬ ಬಂದ. ಅವನು 1835, 1835ರಲ್ಲಿ ಅವನು ಒಂದು ಕಾಯ್ದೆಯನ್ನು ತಂದ. ಅದಕ್ಕಿಂತ ಹಿಂದೆ ಸುಮಾರು 15-20 ವರ್ಷಗಳ ದೀರ್ಘಕಾಲದ ಚರ್ಚೆ ಆಗಿದೆ. ಸುಮಾರು ಅವನು ಸುಮ್ಮನೆ ಒಂದು ಬೆಳಿಗ್ಗೆ ಎದ್ದು ಬಂದು ನನಗೆ ಇವತ್ತು ಕನಸು ಬಿತ್ತು ಅಂತ ಕಾಯ್ದೆ ಮಾಡಿದ್ದಲ್ಲ, ಸುಮಾರು 20 ವರ್ಷಗಳ ನಿರಂತರವಾದ ಚರ್ಚೆ ಆಗಿದೆ. ಚರ್ಚೆಗಳೆಲ್ಲ ಆದ ಮೇಲೆ 1835ರಲ್ಲಿ ಮೆಕಾಲೆಯ ಇಂಗ್ಲಿಷ್ education ಆಕ್ಟ್ ಅಂತ ಬಂತು. ಈ ಇಂಗ್ಲಿಷ್ education ಆಕ್ಟ್ನ ಪ್ರಕಾರ ಎರಡು ಮುಖ್ಯವಾದ ವಿಷಯಗಳು. ಒಂದು, ನಮ್ಮ ಮಕ್ಕಳಿಗೆ ವುಲ್ಡ್ರಾಫ್ ಮಾದರಿಯಲ್ಲಿ, ಅಂದರೆ ಬೆಳಿಗ್ಗೆ 9ರಿಂದ ಸಂಜೆ 4 ಅನ್ನುವ ಮಾದರಿಯಲ್ಲಿ ಅವರ ವಯಸ್ಸಿಗೆ ಅನುಗುಣವಾಗಿ ನಾವು ಇಂಗ್ಲಿಷ್ ಶಿಕ್ಷಣವನ್ನು ಕೊಡಬೇಕು. ನೋಡಿ, ಇಂಗ್ಲೀಷ್ನಲ್ಲಿ ಶಿಕ್ಷಣ ಮತ್ತು ಇಂಗ್ಲೀಷ್ ಶಿಕ್ಷಣ, ಇಂಗ್ಲೀಷ್ ಶಿಕ್ಷಣವನ್ನು ಕೊಡಬೇಕು ಒಂದು. ಎರಡನೇದು, ಈ ದೇಶದಲ್ಲಿ ಈ ವ್ಯವಸ್ಥೆಯನ್ನು ಒಪ್ಪದೇ ಇರುವಂತಹ, ಈ ವ್ಯವಸ್ಥೆಗೆ ಅತೀತವಾಗಿರುವಂತಹ ಅಥವಾ ಈ ನಮ್ಮ ಒಂದು ನಿಯಂತ್ರಣಕ್ಕೆ, ಈ ಒಂದು ಕಾಯ್ದೆಗೆ ಒಳಪಡದೇ ಇರುವಂತಹ ಯಾವುದೇ ಶಿಕ್ಷಣ ವ್ಯವಸ್ಥೆ ಇದ್ರೂ ಕೂಡ ಅವರಿಗೆ ಡಬಲ್ ತೆರಿಗೆ ಹಾಕಬೇಕು, ಅವರು ಆ ಶಿಕ್ಷಣ ಸಂಸ್ಥೆಗಳನ್ನು ಮುಚ್ಚುವ ಹಾಗೆ ಮಾಡಬೇಕು. ಇದು ಎರಡನೇ ಅಂಶ ಕಾಯ್ದೆದು. ಬಹುಶಃ ನಾವು ನಮ್ಮ ಮಕ್ಕಳು ಯಾರೂ ಕೂಡ ಇದನ್ನು ಓದೋದಿಲ್ಲ ಟೆಕ್ಸ್ಟ್ ಬುಕ್ನಲ್ಲಿ, ಅವರಿಗೆ ಬರೀ ಫಸ್ಟ್ ಅಂಶ ಮಾತ್ರ ಹೇಳ್ತಾರೆ. ಏನಂದ್ರೆ ಇಂಗ್ಲಿಷ್ education ಆಕ್ಟ್ ಬಂತು. ಇಂಗ್ಲಿಷ್ education ಆಕ್ಟ್ನ ಬಹಳ ಮುಖ್ಯವಾದ ಡೆಮಾನಿಕ್ ಅಥವಾ ಪೈಶಾಚಿಕ ಅಂಶ ಯಾವುದು ಅಂತ ಹೇಳಿದ್ರೆ, ಈ ವ್ಯವಸ್ಥೆಯನ್ನು ಒಪ್ಪಿಕೊಳ್ಳದಿರುವಂಥ ಯಾವುದೇ ವ್ಯವಸ್ಥೆ ಇದ್ರೂ ಕೂಡ ಅದಕ್ಕೆ ನಾವು ಎಷ್ಟು ತೆರಿಗೆ ಹಾಕಬೇಕು ಅಂದ್ರೆ ಅವರು ಒಂದು ವರ್ಷದಲ್ಲಿ ಅದನ್ನು ಮುಚ್ಚಿಕೊಂಡು ಹೋಗಬೇಕು. ಇದನ್ನ ಥಾಮಸ್ ಮನ್ರೋ ಅನ್ನೋ ಒಬ್ಬ ಇಂಗ್ಲಿಷ್ ಅಧಿಕಾರಿ ಬರೀತಾನೆ. ನಾವು ಬರೆದದಲ್ಲ, ಭಾರತೀಯರು ಬರೆದದ್ದಲ್ಲ, ಒಬ್ಬ ಇಂಗ್ಲಿಷ್ ಅಧಿಕಾರಿ ಅದನ್ನು ದಾಖಲೀಕರಣ ಮಾಡ್ತಾನೆ. ಬಂಗಾಳದ ಒಂದು ಪ್ರಾಂತ್ಯದಲ್ಲಿ ಈ ಇಂಗ್ಲಿಷ್ education ಆಕ್ಟ್ ಬಂದಾಗ ಸುಮಾರು 1 ಲಕ್ಷ ಗುರುಕುಲಗಳು ಇದ್ದವು ಮತ್ತು ಈ ಎಲ್ಲ ಗುರುಕುಲಗಳು ಕೂಡ ಒಂದೇ ಒಂದು ವರ್ಷದ ಒಳಗೆ ಮುಚ್ಚಿ ಹೋದವು. ಅಂದ್ರೆ ನಮ್ಮ ದೇಶದ ಶಿಕ್ಷಣ ವ್ಯವಸ್ಥೆಯನ್ನು ಬಹಳ ವ್ಯವಸ್ಥಿತವಾಗಿ ಈ ಮೆಕಾಲೆ ಪದ್ಧತಿಯ ಮೂಲಕ ಅಥವಾ ಈ ವುಲ್ಡ್ರಾಫ್ ಶಿಕ್ಷಣ ಪದ್ಧತಿಯ ಮೂಲಕ ನಾವು ವ್ಯವಸ್ಥಿತವಾಗಿ ಅದನ್ನು ಮುಚ್ಚಿ ಹಾಕಿದೆವು, ಅದನ್ನು ಕೊಂದು ಹಾಕಿದೆವು. ಮುಚ್ಚಿ ಹಾಕಿದೆವು ಅನ್ನೋದು ಬಹಳ ಸರಳೀಕರಣ ಆಗ್ತದೆ, ಕೊಂದು ಹಾಕಿದೆವು. ಯಾಕಂದ್ರೆ ಮತ್ತೆ ಅವರು ಆ ರೀತಿಯ ಒಂದು ಶಿಕ್ಷಣ ವ್ಯವಸ್ಥೆಯನ್ನು ತರಲೇಬಾರ್ದು ಅನ್ನೋ ರೀತಿಯಲ್ಲಿ ನಾವು ಅದನ್ನು ಮಾಡಿ ಹಾಕಿದೆವು. ಆಮೇಲೆ ಇದು ಒಂದು. ಎರಡನೇದು, ಈ ಒಂದು ವ್ಯವಸ್ಥೆಯನ್ನು ನಾವು ಒಪ್ಪಿಕೊಳ್ಳೋದಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಬ್ರಿಟಿಷರು ಒಂದು ಹೇಳಿದರು, ಈ ವ್ಯವಸ್ಥೆ ಒಳಗೆ ಯಾರು ಓದಿಕೊಂಡು ಬರ್ತಾರೋ ಅವರನ್ನ ನಾವು ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಭ್ಯರ್ಥಿಗಳಾಗಿ ಪರಿಗಣಿಸ್ತೇವೆ. ನೀವು ಗುರುಕುಲದಲ್ಲಿ ನೀವು ವೇದ ಓದ್ಕೊಂಡು ಬಂದಿದ್ದೇನೆ ಅಂತ ಹೇಳಿದ್ರೆ, ಶಾಸ್ತ್ರ ಓದಿಕೊಂಡು ಬಂದಿದ್ದೇನೆ ಹೇಳಿದ್ರೆ, ನಿಮಗೆ ಸಿವಿಲ್ ಎಕ್ಸಾಮ್ಗಳಿಗೆ ಕೂತ್ಕೊಳ್ಳೋದಕ್ಕೆ ಬಿಡೋದಿಲ್ಲ ನಾವು. ನಮ್ಮ ಏನು ಸಿವಿಲ್ ಎಕ್ಸಾಮ್ಗಳೇನಿದಾವೆ ಅದಕ್ಕೆ ನೀವು ಅಭ್ಯರ್ಥಿಯಾಗಿ ಕೂತ್ಕೊಳ್ಬೇಕು ಅಂತ ಹೇಳಿದ್ರೆ ನೀವು ಈ ವ್ಯವಸ್ಥೆ ಒಳಗೆ ಬರಬೇಕು. ನೀವು ಈ ವ್ಯವಸ್ಥೆ ಒಳಗೆ ಬಂದು ನೀವು BA BCom ಯಾವುದೋ ಒಂದು ಡಿಗ್ರಿಯನ್ನು ಪಾಸ್ ಮಾಡಿಕೊಂಡು ಬರಬೇಕು. ಒಂದು PUCನೋ ಅಥವಾ PUC equivalent, ಆವಾಗ ಇಂಟರ್ಮೀಡಿಯೇಟ್ ಅಂತ ಹೇಳ್ತಾ ಇದ್ರು, ಅದನ್ನ ನೀವು ಪಾಸ್ ಮಾಡಿಕೊಂಡು ಬರಬೇಕು, 10th pass ಮಾಡಿಕೊಂಡು ಬರಬೇಕು. ಈ ವ್ಯವಸ್ಥೆ ಒಳಗಡೆ ಬಂದ್ರೆ ಮಾತ್ರ ನಿಮಗೆ ಇಂತಹ ಪರೀಕ್ಷೆಗಳಲ್ಲಿ ಕೂತ್ಕೊಳ್ಳೋದಕ್ಕೆ ಅವಕಾಶ ಅಂತ ಹೇಳಿದ್ರು. ನೀವು ಯಾವುದೇ ಒಂದು ಸರ್ಕಾರಿ ಏನು ಸಂಸ್ಥೆಯಲ್ಲಿ ಹೋಗಿ ಒಬ್ಬ ಗುಮಾಸ್ತನಾಗಬೇಕಾದ್ರೂ ಕೂಡ, ಒಬ್ಬ ಪಿಯೋನ್ ಆಗಬೇಕಾದ್ರೂ ಕೂಡ ನೀವು ಈ ವ್ಯವಸ್ಥೆಯೊಳಗೆ ಬಂದು ಪರೀಕ್ಷೆ ಬರೀಬೇಕು ಅಂತ ಹೇಳಿದ್ರು. ಈ ವ್ಯವಸ್ಥೆಯೊಳಗೆ ಬಂದ್ರೆ ಮಾತ್ರ ಇಂಟರ್ವ್ಯೂ ಅಂತ ಹೇಳಿದ್ರು. ಗುರುಕುಲದಲ್ಲಿ ಓದಿದವರಿಗೆ ಆ ರೀತಿಯ ಯಾವ ವ್ಯವಸ್ಥೆಯೂ ಇಲ್ಲ ಅಂತ ಹೇಳಿದ್ರು. ಹೀಗಾಗಿ ಹೆಚ್ಚು ಹೆಚ್ಚು ಮಂದಿ ಈ ಶಾಲೆ ವ್ಯವಸ್ಥೆಯೊಳಗೆ ಬಂದರು. ಮತ್ತು ಅವರಿಗೆ ಇನ್ನೊಂದು ಅಗತ್ಯ ಇತ್ತು, ಏನು ಅಂತ ಹೇಳಿದ್ರೆ, ಆ ಬ್ರಿಟಿಷ್ ವ್ಯವಸ್ಥೆಯೊಳಗೆ ವರ್ಕ್ ಮಾಡುವವರಿಗೆ, ಕೆಲಸ ಮಾಡುವವರಿಗೆ ಸ್ವಲ್ಪ ಇಂಗ್ಲಿಷ್ ಗೊತ್ತಿರಬೇಕಿತ್ತು. ಯಾಕಂದ್ರೆ ವ್ಯವಹಾರ ಮಾಡಬೇಕಲ್ಲ, ಬ್ರಿಟಿಷರ ಜೊತೆ ಮಾತಾಡಬೇಕಲ್ಲ, ಅಥವಾ ಬ್ರಿಟಿಷರಿಗೆ ನಮ್ಮ ಭಾರತೀಯರ ಜೊತೆ ಸಂವಹನ ಮಾಡಬೇಕಲ್ಲ. ಅವರು ನಮ್ಮ ಭಾಷೆಯನ್ನು ಕಲಿಯುವುದಕ್ಕೆ ತಯಾರಿರಲಿಲ್ಲ. ಆಮೇಲೆ ಒಂದು ಬಹಳ ಮುಖ್ಯವಾದ ಅಂಶ ಏನು ಅಂತ ಹೇಳಿದ್ರೆ, ಬ್ರಿಟಿಷರು ಯಾವತ್ತೂ ಕೂಡ ಭಾರತದಲ್ಲಿ ಉಳಿದುಕೊಳ್ಳುವ ಯೋಚನೆಯನ್ನು ಮಾಡಲಿಲ್ಲ. ಇದು ನಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ನಾವು ಎಲ್ಲೂ ಹೇಳೋದಿಲ್ಲ, ಆದರೆ ಅವರಿಗೆ ಬಹಳ ಸ್ಪಷ್ಟವಾದ ನಿರ್ದೇಶನ ಇತ್ತು. ಪ್ರತಿಯೊಬ್ಬ ಬ್ರಿಟಿಷ್ ಅಧಿಕಾರಿ ಕೂಡ ಇಂಗ್ಲೆಂಡಿನಿಂದ ಬರುವವನಿಗೆ ಹೇಳ್ತಾ ಇದ್ರು, ನೀನು ಭಾರತದಲ್ಲಿ ಹೋಗಿ ನಿನ್ನ ಜೀವನವನ್ನು ಮಾಡುವುದಕ್ಕೆ ನೀನು ಹೋಗ್ತಾ ಇಲ್ಲ, ನಿನ್ನ ಬದುಕು ಕಟ್ಕೊಳ್ಳೋದಕ್ಕೆ ಹೋಗ್ತಾ ಇಲ್ಲ, ನಿನ್ನ ಮನೆ ಕಟ್ಕೊಂಡು ಸಂಸಾರ ಮಾಡೋದಕ್ಕೆ ಹೋಗ್ತಾ ಇಲ್ಲ. ನೀನು ಅಲ್ಲಿ ಹೋಗಿ ಕೆಲಸ ಮಾಡಿ, ಅಧಿಕಾರಿಯಾಗಿ ಕೆಲಸ ಮಾಡಿ, ಎಷ್ಟು ಸಾಧ್ಯವೋ ಅಷ್ಟು ಅವರನ್ನ ಲೂಟಿ ಮಾಡಿ ವಾಪಸ್ ಇಂಗ್ಲೆಂಡಿಗೆ ಬರುವ ಯೋಚನೆಯಲ್ಲೇ ಹೋಗಬೇಕು. ನಾವು ಯಾವತ್ತಿಗೂ ಕೂಡ ಅಲ್ಲಿ ಹೋಗಿ ಶಾಶ್ವತವಾಗಿ ನೆಲೆ ನಿಲ್ಲುವವರಲ್ಲ ಅನ್ನೋದನ್ನ ಅಲ್ಲಿಯ ಪ್ರತಿಯೊಬ್ಬ ಅಧಿಕಾರಿಗೂ ಕೂಡ ಹೇಳಿ ಮನವರಿಕೆ ಮಾಡಿ ಅವರನ್ನ ಕಳಿಸ್ತಾ ಇದ್ರು. ಹಾಗಾಗಿ ಅವರು ಯಾರೂ ಕೂಡ ನಮ್ಮ ಭಾಷೆಗಳನ್ನ ಕಲಿಯಲಿಲ್ಲ.
ಬ್ರಿಟಿಷ್ ಉದಾಹರಣೆಯೇ ಇಲ್ಲ. ಬ್ರಿಟಿಷರು ನಮ್ಮ ಜೊತೆಗೆ ಬಂದು ನಾನು ಸ್ವಲ್ಪ ಕನ್ನಡ ಕಲಿತೇನೆ, ಸ್ವಲ್ಪ ತೆಲುಗು ಕಲಿತೇನೆ ಹೇಳಿ ನಮ್ಮ ಭಾಷೆಯನ್ನು ಕಲಿತು ನಮ್ಮ ಜೊತೆ ವ್ಯವಹಾರ ಮಾಡಿದ ಉದಾಹರಣೆ ಇಲ್ಲ. ಏನಾಯಿತು ಅಂತ ಹೇಳಿದ್ರೆ ನಾವು ಇಂಗ್ಲಿಷ್ ಕಲಿತೆವು. ಇವತ್ತು ನಾವು ಇಬ್ರು ಕನ್ನಡಿಗರು ಸಿಕ್ಕಿದ್ರು ಕೂಡ ಬೆಂಗಳೂರಿನಲ್ಲಿ ಯಾವ ಭಾಷೆಯಲ್ಲಿ ಮಾತಾಡ್ತೇವೆ? ಇಂಗ್ಲೀಷಲ್ಲಿ ಮಾತಾಡ್ತೇವೆ. ನಮಗೆ ಬೇಕಾದ ಯಾವುದೇ ಒಂದು ವ್ಯವಹಾರ ಯಾವುದರಲ್ಲಿ ಮಾಡ್ತೇವೆ? ಇಂಗ್ಲೀಷಲ್ಲಿ ಮಾಡ್ತೇವೆ. ಯಾವುದೇ ಒಂದು ಮಾಲಿಗೆ ಹೋಗಿ ಯಾವುದೊಂದು ಐಟಮನ್ನು ಕೇಳಬೇಕು, ಬೆಲೆ ಎಷ್ಟು ಕೇಳಬೇಕು, ಎಲ್ಲಿ ಯಾವುದರಲ್ಲಿ ಕೇಳ್ತೇವೆ? ಇಂಗ್ಲೀಷಲ್ಲಿ ಕೇಳ್ತೇವೆ. ಇದು ನಮಗೆ ಇವತ್ತು ಸಹಜವಾಗಿದೆ. ಆದರೆ ಇದನ್ನು ಒತ್ತಾಯಪೂರ್ವಕವಾಗಿ ಮಾಡಲಾಯಿತು. ಇಂಗ್ಲೀಷ್ನಲ್ಲೇ ಇವರಿಗೆ ಇದು ಕೊಡಬೇಕು, education ಕೊಡಬೇಕು ಅಂತ ಮಾಡಿದರು. ಹಾಗಾಗಿ ಇಲ್ಲಿ ಈ ವ್ಯವಸ್ಥೆ ಒಳಗಡೆ ಯಾರು ಕಲಿತು ಬರ್ತಾರೋ, ಯಾರು ಬ್ರಿಟಿಷ್ ವ್ಯವಸ್ಥೆಗೆ ನೌಕರರಾಗಿ ಸೇರ್ತಾರೋ ಅವರಿಗೆ ಇಂಗ್ಲೀಷ್ ಜ್ಞಾನ ಇರಬೇಕು, ಅವರಿಗೆ ಗ್ರಾಮರ್ ಗೊತ್ತಿರಬೇಕು, ಅವರಿಗೆ ಸ್ವಲ್ಪ ಮಾತನಾಡುವ ಸ್ಪೋಕನ್ ಇಂಗ್ಲೀಷ್ ಗೊತ್ತಿರಬೇಕು, ಅವರಿಗೆ ಲೆಟರ್ ರೈಟಿಂಗ್ ಗೊತ್ತಿರಬೇಕು. ನೋಡಿ, ಇವತ್ತಿಗೂ ಕೂಡ ನೀವು ನಮ್ಮ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ಗಳನ್ನು ಓಪನ್ ಮಾಡಿ ನೋಡಿ, ಅಲ್ಲಿ ಲೆಟರ್ ರೈಟಿಂಗ್ ಕಂಪಲ್ಸರಿ ಇದೆ. ಆ ಪತ್ರ ಬರೆಯುವ ಒಂದು ಏನು ಪದ್ಧತಿ ಬಂದದ್ದು ಬ್ರಿಟಿಷರಿಂದ. ಅವರಿಗೆ ಏನು ಬೇಕೋ ಅದನ್ನೆಲ್ಲ ಅವರು ಅದರಲ್ಲಿ ಹಾಕಿದ್ರು. ಒಬ್ಬ ಗುಮಾಸ್ತ ತನ್ನ ಮೇಲಧಿಕಾರಿಗೆ ನನಗೆ ನಾಳೆ ರಜೆ ಬೇಕು ಅಂತ ಹೇಳಿ ಪತ್ರ ಬರೀಬೇಕಾದ್ರೆ ಅವನಿಗೆ ಪತ್ರ ಹೇಗೆ ಬರೀಬೇಕು ಅಂತ ಗೊತ್ತಿರಬೇಕು. ಹಾಗಾಗಿ ಲೀವ್ ಲೆಟರ್ ಅನ್ನುವ ಕಾನ್ಸೆಪ್ಟ್ ಬಂತು. ಇದನ್ನೆಲ್ಲ ನಮಗೆ ಬ್ರಿಟಿಷರು ನಮ್ಮ ಮೇಲೆ ಹೇರಿದಂತಹ ಸಂಗತಿಗಳು. ಸ್ವಲ್ಪ ಅವನಿಗೆ ಜಿಯೋಗ್ರಫಿ ಗೊತ್ತಿರಬೇಕು. ಯಾಕೆ? ಆ ಗುಮಾಸ್ತನಿಗೆ, ಬ್ರಿಟಿಷ್ ವ್ಯವಸ್ಥೆಯೊಳಗೆ ಕೆಲಸ ಮಾಡುವವನಿಗೆ ಯಾವುದು ತಮಿಳುನಾಡು ಎಲ್ಲಿದೆ, ಆಂಧ್ರ ಎಲ್ಲಿದೆ, ಗೋವಾ ಎಲ್ಲಿದೆ, ರಾಜಸ್ಥಾನ ಎಲ್ಲಿದೆ, ಆರ್ಕಾಟ್ ಎಲ್ಲಿದೆ, ಈ ಥರ ಒಂದಷ್ಟು ಅವನಿಗೆ ವ್ಯವಹಾರಗಳು ಗೊತ್ತಿರಬೇಕು. ಯಾಕಂದ್ರೆ ಪತ್ರಗಳು ಅದೆಲ್ಲ ಆ ಕಡೆ ಈ ಕಡೆ ಹೋಗ್ತಾ ಇರ್ತವೆ, ಆ ಸಮಯದಲ್ಲಿ ಹೋಗ್ತಾ ಇತ್ತು. ಸ್ವಲ್ಪ ಅವನಿಗೆ ಇತಿಹಾಸ ಗೊತ್ತಿರಬೇಕು. ಇತಿಹಾಸ ಯಾವ ರೀತಿ ಗೊತ್ತಿರಬೇಕು? ನೀವು ಸೋತವರು ಅಂತ ನಮ್ಮ ಮಕ್ಕಳಿಗೆ ತುಂಬಿಸ್ಬೇಕು. ನೀವು ನಿಮ್ಮ ಗೆದ್ದ ಇತಿಹಾಸ ನಮಗೆ ಬೇಡ. ನಿಮಗೆ ಏನಾಯ್ತು, ನಿಮಗೆ ಬ್ರಿಟಿಷರು ಬಂದರು, ಅದರ ಹಿಂದೆ ಫ್ರೆಂಚರು ಬಂದರು, ಪೋರ್ಚುಗೀಸರು ಬಂದರು, ಎಲ್ಲರೂ ಬಂದು ನಿಮ್ಮನ್ನ ಆಳಿದರು. ಯಾಕಂದ್ರೆ ನೀವು ಆಳಿಸಿಕೊಳ್ಳಿಕ್ಕೆ ಇರುವಂಥವ್ರು, ನಿಮಗೆ ಆಳಲಿಕ್ಕೆ ಗೊತ್ತಿಲ್ಲ, ನಿಮಗೆ ಇನ್ನೊಂದು ದೇಶದ ಮೇಲೆ ಹೋಗಿ ನಿಮಗೆ ಪ್ರಭುತ್ವವನ್ನು ಸ್ಥಾಪಿಸಲಿಕ್ಕೆ ನಿಮಗೆ ಗೊತ್ತಿಲ್ಲ, ಬೇರೆಯವರು ಹೇಳಿದ್ದನ್ನಷ್ಟೇ ನೀವು ಕೇಳಬಲ್ಲವರು, ನಿಮಗೆ ಕಲ್ಚರ್ ಇಲ್ಲ, ಸಂಸ್ಕೃತಿ ಇಲ್ಲ ಇತ್ಯಾದಿ ವಿಚಾರಗಳನ್ನ ಬಲವಂತವಾಗಿ ಇತಿಹಾಸ ಪಠ್ಯಪುಸ್ತಕಗಳಲ್ಲಿ ಹಾಕಲಾಯಿತು. ಇದೆಲ್ಲ ಇತಿಹಾಸದಲ್ಲಿ ದಾಖಲಾಗಿರುವಂಥ ಸತ್ಯಗಳು. ವೈಟ್ ಮ್ಯಾನ್ಸ್ ಬರ್ಡನ್ ಅಂತ ಒಂದಿದೆ ಕಾನ್ಸೆಪ್ಟು. ಏನು ಅಂತ ಹೇಳಿದ್ರೆ, ಬ್ರಿಟಿಷರು ಇಡೀ ಜಗತ್ತಿನಲ್ಲಿ ಎಲ್ಲರೂ ಕೂಡ ಅನಾಗರಿಕರು, ನಾವು ಹೋಗಿ ಅವರಿಗೆ ಸಂಸ್ಕೃತಿಯನ್ನು ಕಲಿಸಬೇಕು, ನಾವು ಹೋಗಿ ಅವರನ್ನ ಸುಸಂಸ್ಕೃತರನ್ನಾಗಿ ಮಾಡಬೇಕು, ಈ ಒಂದು ಹೊಣೆಗಾರಿಕೆ ನಮ್ಮ ಹೆಗಲ ಮೇಲೆ ಇದೆ ಅಂತ ಪ್ರತಿಯೊಬ್ಬ ಬ್ರಿಟಿಷನು ಕೂಡ ಭಾವಿಸಿದ್ದ. ಹಾಗಾಗಿ ಅವರು ಬರೆಯುವ ಇತಿಹಾಸ ಕೂಡ ಇದೇ ರೀತಿಯಲ್ಲಿ ಬರೆದ್ರು. ನೀವು ಸೋತವರು, ನೀವು ಆಳಿಸಿಕೊಳ್ಳಬೇಕಾದವರು, ನಿಮಗೆ ಸಂಸ್ಕೃತಿ ಇಲ್ಲ, ನಾವು ಬಂದು ನಿಮ್ಗೆ ಕಲಿಸ್ತೇವೆ ಅನ್ನೋ ರೀತಿಯಲ್ಲಿ ಬರೆದ್ರು. ಹೀಗೆ ಇತಿಹಾಸ, ಇಂಗ್ಲೀಷು, ಆಮೇಲೆ ಸೈನ್ಸು, ಜಿಯೋಗ್ರಫಿ ಇತ್ಯಾದಿಗಳೆಲ್ಲವೂ ಕೂಡ ಅವರಿಗೆ ಬೇಕಾಗಿತ್ತು ಅನ್ನುವ ಕಾರಣಕ್ಕೆ ನಮಗೆ ಅದನ್ನು ಹೇಳ್ತಾ ಹೋದ್ರು, ನಮಗೆ ಕಲಿಸ್ತಾ ಹೋದ್ರು. ನಾವು ಗಮನಿಸಲಿಲ್ಲ ಏನು ಅಂತ ಹೇಳಿದ್ರೆ, ನಮ್ಗೆ ಇದೆಲ್ಲ ಬಂತು ಹೌದು, ಆದರೆ ಯಾವುದನ್ನು ಕಳೆದುಕೊಂಡೆವು ಅನ್ನೋದ್ರ ಬಗ್ಗೆ ನಾವು ಯೋಚನೆಯನ್ನೇ ಮಾಡಲಿಲ್ಲ. ನಮ್ಮ ಮಕ್ಕಳು ಮನೆಗಳಲ್ಲಿ ಸ್ತೋತ್ರಗಳನ್ನು, ಶ್ಲೋಕಗಳನ್ನು, ಕಂಠಪಾಠ ಮಾಡ್ತಾ ಇದ್ರು, ಸಂಸ್ಕೃತದ ಒಂದಷ್ಟು ವಿಚಾರಗಳನ್ನು ಕಂಠಪಾಠ ಮಾಡ್ತಾ ಇದ್ರು, ಭಗವದ್ಗೀತೆ ಯಾವುದೋ ಒಂದು ಅಧ್ಯಾಯವನ್ನು ಕಂಠಪಾಠ ಮಾಡ್ತಾ ಇದ್ರು, ಅಥವಾ ನಮ್ಮ ಲೋಕಲ್, ನಮ್ಮ ಸ್ಥಳೀಯವಾದ ಸಂಸ್ಕೃತಿಯ ವಿಚಾರಗಳನ್ನು ತಿಳಿದುಕೊಳ್ತಾ ಇದ್ರು, ಆಚರಣೆಗಳನ್ನು ತಿಳಿದುಕೊಳ್ತಾ ಇದ್ರು, ಮನೆಮದ್ದುಗಳನ್ನು ತಿಳಿದುಕೊಳ್ತಾ ಇದ್ರು. ಇದೆಲ್ಲವೂ ಕೂಡ ನಮ್ಮ ಶಿಕ್ಷಣ ವ್ಯವಸ್ಥೆಯಿಂದ ಹೊರಗಡೆ ಹೋಗ್ತಾ ಹೋಯ್ತು, ನಿಧಾನಕ್ಕೆ ಹೋಗ್ತಾ ಹೋಯ್ತು. ಕೊನೆಗೆ ಅದೇನಾಯ್ತು ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಬ್ರಿಟಿಷ್ ಶಿಕ್ಷಣ ಆಯಿತು. ಸೊ ವುಲ್ಡ್ರಾಫ್ ಶಿಕ್ಷಣದ ಪ್ರಯೋಜನವನ್ನು ಪೂರ್ತಿಯಾಗಿ ಪಡೆದವರು ಯಾರು ಅಂತ ಹೇಳಿದ್ರೆ ಬ್ರಿಟಿಷರು. ಹಾಗಾಗಿ ಇವತ್ತು ನಮಗೆ ನಮ್ಮ ಮಗಳು ಒಳ್ಳೆ ಹಾಡುಗಾರ್ತಿ ಆಗಬೇಕು ಅಂದ್ರೆ ಎಲ್ಲಿ ಹೇಳಬೇಕು? ನಮ್ಮ ಶಾಲೆ ಒಳಗೆ ಅದಕ್ಕೆ ಅವಕಾಶ ಇಲ್ಲ. ಯಾಕಂದ್ರೆ ಅವರಿಗೆ ಬೇಕಾಗಿರ್ಲಿಲ್ಲ ಅದು. ನಿಮ್ಮ ಮಗಳು ಒಳ್ಳೆ ಹಿಂದೂಸ್ತಾನಿ ಹಾಡ್ತಾಳೋ, ಕರ್ನಾಟಕ ಹಾಡ್ತಾಳೋ, ದಾಸರ ಪದಗಳನ್ನು ಹಾಡ್ತಾಳೋ, ವಚನಗಳನ್ನು ಹಾಡ್ತಾಳೋ, ಅದು ಅವರಿಗೆ ಬೇಕಾಗಿಲ್ಲ. ಅವರ ಅಗತ್ಯ ಅಲ್ಲ ಅದು, ಬ್ರಿಟಿಷರ ಅಗತ್ಯ ಅಲ್ಲ. ಹಾಗಾಗಿ ನಿಮ್ಮ ಪದ್ಯಗಳನ್ನ ಕಲಿಯುವಂತ ವ್ಯವಸ್ಥೆ ಹೊರಗಡೆ ಹೋಯ್ತು, ನಮ್ಮ ಎಲ್ಲ ಲಲಿತ ಕಲೆಗಳನ್ನು ಕಲಿಯುವಂತ ವ್ಯವಸ್ಥೆ ಹೊರಗಡೆ ಹೋಯ್ತು. ಈಗ ಕರಾವಳಿ ಭಾಗದಲ್ಲಿ ಯಕ್ಷಗಾನ ಇದೆ. ಯಕ್ಷಗಾನ ನಮ್ಮ ಪಠ್ಯಪುಸ್ತಕದಲ್ಲಿ ಇದೆಯಾ? ಇಡ್ಬೋದಾಗಿತ್ತಲ್ಲ, ಒಂದು ಐಚ್ಛಿಕ ವಿಷಯ ಅಂತ ಇಡ್ಬೋದಾಗಿತ್ತಲ್ಲ. ಯಾರಿಗೆ ಯಕ್ಷಗಾನವನ್ನು ಕಲಿಯಲಿಕ್ಕೆ ಆಸಕ್ತಿ ಇದೆಯೋ ಅವರು ಇದನ್ನು ತಗೊಳ್ಳಿ, ಯಾವುದೋ ಒಂದು 4 ಪಾಠ ಇದರ ಬದಲಾಗಿ ಇದನ್ನು ತಗೊಳ್ಳಿ ಅಂತ ಇಡ್ಬೋದಾಗಿತ್ತಲ್ಲ, ನಾವು ಇಟ್ಟಿಲ್ಲ. ಯಕ್ಷಗಾನ ಒಬ್ಬ ಕಲಾವಿದ ಆಗಬೇಕು, ಒಳ್ಳೆ ಕಲಾವಿದ ಆಗಬೇಕಾದ್ರೆ ಅವ್ನು ಎಲ್ಲಿ ಹೋಗಬೇಕು? ಶಾಲೆ ಬಿಟ್ಟ ಮೇಲೆ ಯಕ್ಷಗಾನ ಕೇಂದ್ರಕ್ಕೆ ಹೋಗಬೇಕು. ಒಬ್ಬ ಒಳ್ಳೆಯ ಡ್ಯಾನ್ಸರ್ ಆಗ್ಬೇಕಾದ್ರೆ ಎಲ್ಲಿ ಹೋಗಬೇಕು? ಶಾಲೆ ಬಿಟ್ಟ ಮೇಲೆ ಡ್ಯಾನ್ಸರ್ ಹತ್ರ ಹೋಗಬೇಕು. ಈ ರೀತಿಯ ಒಂದು ವ್ಯವಸ್ಥೆ ಒಳಗಡೆ ನಾವು ಇವತ್ತು ಬರುವುದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಈ ರೀತಿಯ ಒಂದು ಇತಿಹಾಸ. ಹಾಗಾಗಿ ಪಠ್ಯೇತರ ಅಂತ ಹೇಳು ನೋಡಿ, ನಾವು ಎಷ್ಟು ಅದನ್ನು ಮೈಂಡನ್ನು ನಮ್ಮ ಸೆಟ್ ಮಾಡ್ಕೊಂಡಿದ್ದೇವೆ ಅಂತ ಹೇಳಿದ್ರೆ ಈ ರೀತಿಯ ಬದುಕಿಗೆ ಉಪಯೋಗ ಆಗುವಂತಹ ಎಲ್ಲವೂ ಕೂಡ ಪಠ್ಯೇತರ. ಹಾಗಾದ್ರೆ ಪಠ್ಯ ಯಾವುದು ನಮಗೆ ಬದುಕಿಗೆ ಬರಲ್ಲ ಅಂತ ನಾವು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೇವೆ. ಪಠ್ಯ ಅನ್ನೋದು ಬದುಕಿಗೆ ಬರೋದಿಲ್ಲ, ಅದು ಕೇವಲ ಸರ್ಟಿಫಿಕೇಟ್ ತಗೊಳ್ಳೋದಕ್ಕೆ ಮಾತ್ರ. ಯಾಕೆ? ಕೆಲಸಕ್ಕೆ ಸೇರ್ಬೇಕಾದ್ರೆ ಸರ್ಟಿಫಿಕೇಟ್ ಬೇಕು. ಹಾಗಾಗಿ ಆ ಸರ್ಟಿಫಿಕೇಟ್ ತಗೊಳ್ಳೋದಕ್ಕೆ ನಾವು ಪಠ್ಯದಲ್ಲಿ ಇರುವಂತಹ ಎಲ್ಲ ಅನಗತ್ಯ ವಿಚಾರಗಳನ್ನು ಕಲಿಬೇಕು. ಬದುಕಿಗೆ ಬೇಕಾದ ವಿಚಾರವನ್ನು ಕಲಿಬೇಕಾದ್ರೆ ಪಠ್ಯೇತರ, ಅದು ಶಾಲೆ ಬಿಟ್ಟ ಮೇಲೆ ಕಲಿಯುವಂಥದ್ದೆಲ್ಲ ಬದುಕಿಗೆ ಬೇಕಾದದ್ದು ಅನ್ನುವ ಮಟ್ಟಕ್ಕೆ ನಾವು ನಮ್ಮ ಮನಸ್ಸನ್ನ ಕಂಡೀಷನ್ ಮಾಡಿಕೊಂಡಿದ್ದೇವೆ. ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದೆ, ಪಠ್ಯೇತರ ಶಿಕ್ಷಣ ಅನ್ನುವುದೇ ಅದು ಒಂದು ತಪ್ಪು ಪರಿಕಲ್ಪನೆ. ನೀವು ಹೆಡ್ಡಿಂಗ್ ಶೀರ್ಷಿಕೆ ಇಟ್ಟದಕ್ಕೆ ನನ್ನ ಆಕ್ಷೇಪ ಇಲ್ಲ. ಆದರೆ ಶಿಕ್ಷಣ ಅಂತ ಹೇಳುವಂಥದ್ದು ಏನಿದೆಯೋ ಅದೇ ನಿಮ್ಮ ಪಠ್ಯ. ನಾವು ಏನು ಇವತ್ತು ಟೆಕ್ಸ್ಟ್ ಬುಕ್ ಅಂತ ಪಠ್ಯ ಅಂತ ಓದ್ತಾ ಇದ್ದೇವೋ ಅದು ಬದುಕಿಗೆ ಎಷ್ಟು ಅಗತ್ಯ? ಬಹಳ ಸ್ವಲ್ಪ ಅಗತ್ಯ ಅಷ್ಟೇ.